हर भोले नमः शिवाय। गंगाधराय शिव गंगाधराय हर हर भोले नमः शिवाय।
ನಿಮ್ಮ ಹಣೆಯ ಆಜ್ಞಾ ಚಕ್ರವೇ ನಿಮ್ಮ ಮನಸ್ಸನ್ನು ಶಾಂತ ಹಾಗೂ ನೆಮ್ಮದಿಗೊಳಿಸುವ ಮೂಲ. ನಮಸ್ಕಾರ ಕನ್ನಡದ ಶ್ರೇಷ್ಠರೇ, ನಾನು B V Lakshminarayan Kaushik, Saptabindu Bindu Yogamandira, Shivamogga. ಸಂಸ್ಕೃತದಲ್ಲಿ ಲಲಾಟ ಎಂದೇ ಕರೆಸಿಕೊಳ್ಳುವ ನಿಮ್ಮ ಹಣೆಗೆ ನಿಮ್ಮ ಮನೋವರ್ತನೆಯ ನಡತೆಯನ್ನೇ ಬದಲಾಯಿಸಬಹುದು. ಮನೋವರ್ತನೆಯ ನಡತೆ, ಮೈಂಡ್ಸೆಟ್ ಸ್ಟೇಟಸ್ ಅಂದರೆ ಏನು? ಇದರ ಕುರಿತಾಗಿ ನಾವೆಲ್ಲರೂ ಕನ್ಫ್ಯೂಷನ್ ಸ್ಟೇಟಸ್ನಲ್ಲಿಯೇ ಇರ್ತೇವೆ ಅಲ್ವಾ? ಯಾಕೆಂದರೆ ನಾವು ನಮ್ಮ ಮನಸ್ಸನ್ನು ನೋಡಿಕೊಳ್ಳೋದೇ ಇಲ್ಲ, ನಮ್ಮ ಮನಸ್ಸನ್ನು ಎಕ್ಸಾಮಿನ್ ಮಾಡಿಕೊಳ್ಳೋದೇ ಇಲ್ಲ. ಎಲ್ಲಿಯೂ ನೆಲೆ ನಿಲ್ಲದ ನಿರಂತರವಾಗಿ ಆ ನಿರಂತರವಾಗಿ ನಿರಾ ಅಂದರೆ ಆತಂಕ ಭರಿತವಾಗಿಯೇ ನಾಗಾಲೋಟದಿಂದ ಎಲ್ಲೆಂದರಲ್ಲಿ ಹಾರುವ ನಮ್ಮ ಮನಸ್ಸಿನ ತರಂಗಗಳ ಓಘವನ್ನು ನೋಡಿಕೊಳ್ಳೋದೇ ಇಲ್ಲ. ಯಾಕಂದರೆ ಹಾಗೆ ನೋಡಿಕೊಳ್ಳೋದಕ್ಕೆ ಆಗೋಲ್ಲ, ಯಾಕಂದರೆ ಆ ಶಕ್ತಿ ನಮಗಿರೋದೇ ಇಲ್ಲ. ಯಾಕಂದರೆ ಇದಕ್ಕೆಲ್ಲ ಒಂದೇ ಕಾರಣವನ್ನು ನೆವವನ್ನು ಕೊಡ್ತೇವೆ, ಅದೇನೆಂದರೆ ಯಾವುದಕ್ಕೂ ಸಮಯ ಇಲ್ಲ. ಮತ್ತು ಹಾಗೆ ಮನಸ್ಸನ್ನು ಇನ್ಸ್ಪೆಕ್ಟ್ ಮಾಡಿಕೊಳ್ಳೋಕೆ ನೋಡಿದರೆ ತಲೆ ಸಿಡಿದು ಹೋಗುವಷ್ಟು ಕನ್ಫ್ಯೂಷನ್ಗಳು ಎದುರಾಗುತ್ತೆ. ಅದಕ್ಕೆ ಆ ಸಹವಾಸವೇ ಬೇಡ ಅನ್ನೋದೇ ನೆಮ್ಮದಿ ಅಂತ ತಪ್ಪು ತಿಳುವಳಿಕೆಯಲ್ಲಿ ತೆಪ್ಪಗೆ ಇದ್ದು ಬಿಡುತ್ತೇವೆ. ಮೈ ತುಂಬ ಕೆ ಕೈ ತುಂಬ ಕೆಲಸ ಕಾರ್ಯವಿದ್ದವರ ಸಂಗತಿ ಬಿಡಿ. ಈಗ ಹಿರಿಯ ನಾಗರಿಕರಾದ ನಾವು ನಿರಾಳವಾಗಿ ಬದುಕು ಸಾಗಿಸುತ್ತಿರುವಾಗ ನಮ್ಮ ಮನಸ್ಸನ್ನು ನೋಡಿಕೊಳ್ಳಬೇಕು. ಅದು ಹೇಗೆ? ಅನಾದಿ ಕಾಲದಿಂದಲೂ ಮಹರ್ಷಿಗಳು ಮಾನವನ ಶರೀರದ ಬೆನ್ನು ಮೂಳೆಯ ಒಳಗೆ ಅತಿ ಕೆಳಗೆ ಅತಿ ಮೇಲೆ ಮಧ್ಯಗಳಲ್ಲೂ ಕೂಡ ಏಳು ಚಕ್ರಗಳನ್ನು ಗುರುತಿಸಿದ್ದ ಗುರುತಿಸಿದ್ದಾರೆ. ಏಳು ಶಕ್ತಿ ಕೇಂದ್ರಗಳು ಮಾನವನ ಚೈತನ್ಯವನ್ನು ಸದಾಕಾಲ ಕಾಪಾಡು ಕಾಪಾಡುವ ಮಹಾದ್ಭುತವಾದ ಏಳು ಬಿಂದುಗಳು pituitary, thyroid, pancreas, spleen, ಸ್ಪ್ಲಿಯಾ ಮುಂತಾದ ನಿರ್ನಾಳ ಗ್ರಂಥಿಗಳಿಂದ ಹೊರಸೂಸುವ ಹಾರ್ಮೋನ್ ಅಂದರೆ ಶಕ್ತಿರಸಗಳನ್ನು ಸರಿ ಪ್ರಮಾಣದಲ್ಲಿ ಸರಿತೂಗಿಸುವಂತೆ, ನಮ್ಮ ಶರೀರವನ್ನು ಆರೋಗ್ಯವನ್ನು ಸರಿತೂಗಿಸುವಂತೆ ಪ್ರವಹಿಸುವ ಹಾರ್ಮೋನ್ಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ಈ ಏಳು ಶಕ್ತಿ ಕೇಂದ್ರಗಳದ್ದು, ಕೇಂದ್ರ ಬಿಂದುಗಳದ್ದು. ಹಾಗಾದರೆ ಆ ಏಳು ಸಂಖ್ಯೆಯ ಶಕ್ತಿ ಕೇಂದ್ರಗಳು ಯಾವುವು? ಹಾಗೆ ಅದನ್ನು ಅದನ್ನು ನೋಡಿಕೊಳ್ಳೋಣ ಮತ್ತು ಅವುಗಳನ್ನು ನಾವು ಶಕ್ತಿ ಭರಿತವಾಗಿ ಅವುಗಳಿಗೆ ನಾವು ಶಕ್ತಿಯನ್ನು ಕೊಟ್ಟು ಆ ಶಕ್ತಿಯಿಂದ ನಮ್ಮ ಶರೀರದ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ಮುಂದಿನ ಸಂಗತಿಗಳ ಮುಂದಿನ ಸಂಗತಿಗಳಲ್ಲಿ ಮುಂದಿನ ಸಂಚಿಕೆಗಳಲ್ಲಿ ನಾವು ವಿಚಾರ ಮಾಡಿಕೊಳ್ತಾ ಹೋಗೋಣ. ನನ್ನ ವಿಡಿಯೋಗಳನ್ನು ಲೈಕ್ ಮಾಡ್ತಾಯಿರ್ರಿ, ಕಾಮೆಂಟ್ ಮಾಡ್ತಾಯಿರ್ರಿ, ಶೇರ್ ಮಾಡ್ತಾಯಿರ್ರಿ, ಲೈಕ್ ಮಾಡಿ ಎಂದು ಕೇಳ್ಕೊಳ್ತೇನೆ. ಆ ಶಕ್ತಿ ಕೇಂದ್ರಗಳಾದ ಬಿಂದುಗಳನ್ನು ಸಪ್ತ ಚಕ್ರಗಳು ಅಂತ ಕರಿತೇವೆ. ಏಳು ಚಕ್ರಗಳು: ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ ಮತ್ತು ಸಹಸ್ರಾರ ಚಕ್ರ.
ಇವುಗಳ ಮಹಿಮೆಗಳನ್ನು ಕುರಿತು ಮತ್ತೆ ಮತ್ತೆ ಮಾತನಾಡುತ್ತಲೇ ಇರ್ತೇನೆ. ಹಾಗೆ ಮಾತನಾಡ್ತಾ ಇರೋಣ. ನೀವು ನನ್ನೊಂದಿಗೆ ಚರ್ಚಿಸಿ ಮತ್ತು ಈ ವಿಷಯಗಳನ್ನು ನಾವು ಚೆನ್ನಾಗಿ ತಿಳಿದುಕೊಳ್ಳೋಣ. ಪ್ರಸ್ತುತವಾಗಿ ಈಗ ಮಾತನಾಡೋದು ಆಜ್ಞಾಚಕ್ರದ ಕುರಿತು ಮಾತ್ರ. ಈ ಚಕ್ರವು ನಿಮ್ಮ ಎರಡು ಕಡೆಯ ಹುಬ್ಬುಗಳ ಮಧ್ಯೆ, ಅಂದರೆ ಭ್ರೂ ಮಧ್ಯದಲ್ಲಿ, ಅಂದರೆ ಭ್ರುಕುಟಿಯಲ್ಲಿ, ಅಂದರೆ ಹಣೆಯ ಮಧ್ಯದಲ್ಲಿ, ಅಂದರೆ ಕುಂಕುಮವಿಡುವ ಸ್ಥಳದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಈ ಪ್ರದೇಶವನ್ನು ಶರೀರದ ಹೆಬ್ಬಾಗಿಲು ಅಂದೇ ಎಂದೇ ಕರೆಯಲ್ಪಟ್ಟಿದೆ. ಅದೇನು ಶರೀರದ ಹೆಬ್ಬಾಗಿಲು ಅಂದರೆ, ಅದು ನಮ್ಮ ಬಾಹ್ಯ ಕಣ್ಣುಗಳು ಯಾವಾಗಲೂ ಹೊರಗಿನ ದೃಶ್ಯಗಳನ್ನು ನೋಡುತ್ತವೆಯೋ ಹಾಗೆಯೇ ಆ ದೃಶ್ಯಗಳನ್ನು ಸಂಸ್ಕರಣ ಮಾಡಿಕೊಂಡು, ಸಮೀಚೀನ ಮಾಡಿಕೊಂಡು ಜ್ಞಾನವನ್ನು ಸಂದಯ ಸಂವೇದಿಸುವ, ಅರ್ಥೈಸುವ ಮತ್ತು ಮನಸ್ಸಿಗೆ, ಬುದ್ಧಿಗೆ, ನ್ಯೂರಾನ್ಸ್ ನರಕ ಸಮೂಹಕ್ಕೆ ಸಂವಹನ ಮಾಡುವ ಪ್ರದೇಶವೇ ಭ್ರುಕುಟಿ. ಆ ಪ್ರದೇಶದಲ್ಲಿ ಇರುವ ಈ ಆಜ್ಞಾಚಕ್ರವು ಆ ದೃಶ್ಯದ ಜ್ಞಾನವನ್ನು ನಮಗೆ ಒದಗಿಸುವ ಕಾರ್ಯವನ್ನು ಮಾಡುವ ಮಹಾಶಕ್ತಿ ಸಂಪನ್ನಯುಕ್ತ ಚಕ್ರ ಆಜ್ಞಾಚಕ್ರ ಎಂದು ಆಜ್ಞಾಪಿಸಿದ್ದಾರೆ ನಮ್ಮ ಪೂರ್ವಿಕರಾದ ಮಹರ್ಷಿಗಳು. ಶ್ರೀಕೃಷ್ಣ ತನ್ನ ಭಗವದ್ಗೀತೆಯ ಆರನೇ ಅಧ್ಯಾಯ ಆತ್ಮಸಂಯಮ ಯೋಗದಲ್ಲಿ ಹನ್ನೆರಡನೆಯ ಶ್ಲೋಕದಲ್ಲಿ ಹೀಗೆ ಹೇಳ್ತಾನೆ: ತತ್ರೈಕಾಗ್ರಂ ಮನಃ ಕೃತ್ವಾ ಯತಚಿತ್ತೇಂದ್ರಿಯಕ್ರಿಯಃ ಉಪವಿಶ್ಯಾಸನೆ ಯುಂಜ್ಯಾದ್ಯೋಗಾಂ ಆತ್ಮ ವಿಶುದ್ಧಯೇ. ಸ್ಥಿರಾಸದ ಸ್ಥಿರಾಸನದಲ್ಲಿ ಕುಳಿತುಕೊಂಡು ಮನಸ್ಸನ್ನು ಏಕಾಗ್ರತೆ ಮಾಡಿ, ಮನಸ್ಸು ಮನ್ ಮತ್ತು ಇಂದ್ರಿಯ ಕ್ರಿಯೆಗಳನ್ನು ವಶ ಮಾಡಿಕೊಂಡು ಅಂತಃಕರಣ ಶುದ್ಧ ಅಂತಃಕರಣದ ಶುದ್ಧಿಗಾಗಿ ಯೋಗದ ಅಭ್ಯಾಸ ಮಾಡಬೇಕು. ಇಂದ್ರಿಯಗಳ ಕ್ರಿಯೆಗಳನ್ನು ಕಂಟ್ರೋಲ್ ಮಾಡೋದಕ್ಕೆ ಆಗುತ್ತದೆಯಾ? ಖಂಡಿತ ಇಲ್ಲ. ಆದರೆ ಅದು ಕಷ್ಟ ಸಾಧ್ಯ. ಅದು ಮನಸ್ಸನ್ನು ಏಕಾಗ್ರತೆಯಲ್ಲಿ ಇಟ್ಟುಕೊಳ್ಳೋದಕ್ಕೆ ಬರುತ್ತೆ, ಆದರೆ ಮನಸ್ಸಿಲ್ಲ. ಯಾಕೆ ಮನಸ್ಸಿಲ್ಲ? ಯಾಕೆ ಅಂದರೆ ನಮ್ಮ ಮನಸ್ಸು ಯಾವಾಗಲೂ ತೊಯ್ದಾಡುತ್ತಿರುತ್ತದೆ, ಹೌದಾ? ಅದಕ್ಕೆ ಸಾವಿರಾರು ವರ್ಷಗಳ ಹಿಂದೆಯೇ ಶ್ರೀ ಪತಂಜಲಿ ಮಹರ್ಷಿಗಳು ಚಿತ್ತವೃತ್ತಿ ಅಂತ ಕರೆದರು. ಹಾಗೆಯೇ ಚಿತ್ತವೃತ್ತಿ ನಿರೋಧವೇ ಯೋಗ ಅಂತಲೂ ಕರೆದರು. ಅಂದರೆ ಹೊಯ್ದಾಡುವ ಮನಸ್ಸನ್ನು ಏಕಾಗ್ರತೆಯಂತ ಏಕರ ಏಕಾಗ್ರತೆಯಿಂದ ನಿಂತ ತಿಳಿ ನೀರಿನಂತೆ ಮಾಡಿಕೊಳ್ಳೋದು. ಅದಕ್ಕೆ ನಿಮ್ಮ ಹಣೆಯ ಮಧ್ಯದ ಆಜ್ಞಾಚಕ್ರವನ್ನೇ ಏಕಾಗ್ರತೆಯಿಂದ ನೋಡೋದು, ನೋಡುತ್ತಲೇ ಇರೋದು. ಅಂದರೆ ನಿಮ್ಮ ಗಮನವೆಲ್ಲ ಅಲ್ಲಿ ಕೇಂದ್ರೀಕರಿಸೋದು. ಹಾಗಾಗಿ ನಿಮ್ಮ ಸ್ಥಿರಾಸನದಲ್ಲಿ, ಅಂದರೆ ನೆಲ ನೆಲದ ಮೇಲೆ ಯೋಗ ಮ್ಯಾಟ್ ಅನ್ನೋ ಜಮಖಾನವನ್ನು ಹಾಸಿಕೊಂಡು ಸ್ವಸ್ಥವಾಗಿ ಕುಳಿತು ಹಾಗೆ ಕುಳಿತುಕೊಳ್ಳುವ ಅಭ್ಯಾಸ ಮಾಡಿದಲ್ಲಿ ನಿಮಗೆ ನಿಮ್ಮ ಅನೇಕ ದೇಹದ ತೊಂದರೆಗಳನ್ನು ನೀವೇ ಶಾಶ್ವತವಾಗಿ ಕಳೆದುಕೊಳ್ಳುವ ಶಕ್ತಿ ಬರುತ್ತದೆ.
ಮೊದಲು ಬೆನ್ನಿನ ಹಾಗೆ ಕೂತಾಗ ಕುಳಿತುಕೊಂಡಾಗ ಮೊದಲು ಬೆನ್ನಿನಲ್ಲಿ ಸೆಳೆತ ಉಂಟಾಗುತ್ತದೆ, ಕಾಲು ಜೋಮು ಹಿಡಿಯುತ್ತೆ, ಕತ್ತು ನೋಯುತ್ತೆ. ಇದನ್ನೆಲ್ಲ ಇಷ್ಟಪಟ್ಟು ಅನುಭವಿಸಿಕೊಳ್ಳುತ್ತಾ ಅಭ್ಯಾಸ ಮಾಡಿದಲ್ಲಿ ಎರಡು ಮೂರು ದಿನದಲ್ಲಿಯೇ ಆ ಸಂವೇದನೆ ಎಲ್ಲ ಕಳೆದು ಮೈಯಲ್ಲಿ ಆರಾಮದ ಅನುಭವವನ್ನು ತರುತ್ತೆ. ಆಗದಿದ್ದಲ್ಲಿ ಕುರ್ಚಿಯ ಮೇಲೆ ಕುಳಿತುಕೊಂಡರೆ ಆಯಿತು. ಈಗ ನಿಮ್ಮ ಎರಡು ಹುಬ್ಬುಗಳ ಮಧ್ಯದಲ್ಲಿರುವ ಆಜ್ಞಾಚಕ್ರದ ಮೇಲೆ ನಿಮ್ಮ ಅಂತರ್ಚಕ್ಷುವಿನಿಂದ ನಿಮ್ಮ ಮನಸ್ಸನ್ನು ಫೋಕಸ್ ಮಾಡಿ, ಮನಸ್ಸನ್ನು ಅಲ್ಲಿಯೇ ಇಟ್ಟುಕೊಳ್ಳಿ. ಹಾಗೆ ಹತ್ತು ನಿಮಿಷ ಬಾಹ್ಯ ಕಣ್ಣುಗಳನ್ನು ಮುಚ್ಚಿಕೊಂಡು ಅಂತಃಚಕ್ಷುವಿನಿಂದ ನಿಮ್ಮ ಹಣೆಯ ಭ್ರೂ ಮಧ್ಯದ ಅಥವಾ ಭ್ರೂಕುಟಿಯ ಸ್ಥಾನವನ್ನೇ ನೋಡಿಕೊಳ್ಳುತ್ತಾ ಇರಿ ತದೇಕ ಚಿತ್ತದಿಂದ. ಹಾಗೆಯೇ ಇದ್ದಲ್ಲಿ ನಿಮಗೀಗ ನಿಮ್ಮ ಮುಖದ ಮುಂದಿನ ಪ್ರದೇಶವೆಲ್ಲ ಕತ್ತಲಾಗಿ ಕಾಣುತ್ತದೆ. ನಿಮ್ಮ ಕೋಣೆಯ ವಾತಾವರಣವನ್ನು ಸ್ವಲ್ಪ ಕತ್ತಲು ಮಾಡಿಕೊಂಡಿದ್ದರೆ ಇನ್ನೂ ಪ್ರಭಾವ ಜಾಸ್ತಿ. ಪ್ರಭಾವಶಾಲಿಯಾದ ಕತ್ತಲು ನಿಮ್ಮನ್ನೇ ಆವರಿಸಿದಂತೆ ಆಗುತ್ತೆ. ಈ ಅವಸ್ಥೆಯು ನಿಮ್ಮನ್ನು ನಿರಾತಂಕ ಭಾವಕ್ಕೆ ಕರೆದೊಯ್ಯುತ್ತೆ. ಈಗ ಅದನ್ನೇ ಅಂದರೆ ಅದನ್ನೇ ಸುಷುಪ್ತಿ ಅಂತ ಕರೆಯೋದು, ಸಬ್ ಕಾನ್ಷಿಯಸ್ನೆಸ್. ಈಗ ನಿಮ್ಮ ಮುಂದಿರುವ ಕತ್ತಲೆಯ ವಾತಾವರಣವು ನಿಮ್ಮ ಮನಸ್ಸನ್ನು ಪೂರ್ಣವಾಗಿ ಆವರಿಸಿಕೊಳ್ಳುತ್ತೆ. ಈಗ ನೀವು ಶ್ರೀಕೃಷ್ಣನ ಮತ್ತೊಂದು ಉಪದೇಶವನ್ನು ಕೇಳಿಸಿಕೊಳ್ಳಬೇಕು ಮತ್ತು ಅದರಂತೆ ಅನುಸರಿಸಿಕೊಳ್ಳಬೇಕು ಕೂಡ. ಈಗ ಶ್ರೀಮದ್ ಭಗವದ್ಗೀತೆಯ ಆರನೆಯ ಅಧ್ಯಾಯ ಆತ್ಮ ಸಂಯಮ ಯೋಗದ ಮೂವತ್ತೈದನೆಯ ಶ್ಲೋಕ. ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ನೋಡಿ, ದೌರ್ಬಲ್ಯದ ಮನಸ್ಸು ಕಷ್ಟ ಸಾಧ್ಯತೆಯಿಂದ ವಶವಾಗುವಂತಹದು. ಅದನ್ನು ಸ್ಥಿರಪಡಿಸಲು ಅಭ್ಯಾಸ ಮುಖೇನ ಪದೇ ಪದೇ ಪ್ರಯತ್ನದಿಂದ ಮನಸ್ಸನ್ನು ಕೆಲವು ನಿಮಿಷ ಮಾತ್ರಕ್ಕೂ ಹಿಡಿತದಲ್ಲಿ ಇಟ್ಟುಕೊಳ್ಳಬಹುದು. ಹಾಗೆ ಇಟ್ಟುಕೊ ಹಾಗೆ ಕೆಲವು ದಿನ ಒಂದು ದಿನಕ್ಕೆ ಕೆಲವು ನಿಮಿಷ ಮಾತ್ರದ ಹೀಗೆ ಇಟ್ಟುಕೊಳ್ಳುವಿಕೆ, ನಿಗ್ರಹ ಮಾಡಿಕೊಳ್ಳುವಿಕೆ ನಮ್ಮ ಮುಂದಿನ ಜನ್ಮಕ್ಕೂ ನಮ್ಮ ಮನಸ್ಸನ್ನು ಶಾಂತವಾಗಿ ಇಡುತ್ತೆ. ಜೀವಮಾನಕ್ಕೂ ನಮಗೆ ನಮ್ಮ ಮನಸ್ಸಿಗೆ ಶಾಂತಿಯನ್ನು ಕೊಡುತ್ತೆ. ಆದ್ದರಿಂದ ಈಗ ನೀವು ಹಣೆಯ ಮಧ್ಯಕ್ಕೆ ನಿಮ್ಮ ಮನಸ್ಸನ್ನು ಅಂದರೆ ನಿಮ್ಮ ಗಮನವನ್ನು ತಂದುಕೊಳ್ಳಿ. ಈಗ ನಿಮ್ಮ ಹಣೆ ಮತ್ತು ಕಣ್ಣಿನ ಹಿಂಭಾಗ ಸ್ವಲ್ಪ ನೋವಿನ ಅನುಭವವನ್ನು ಹೊಂದುತ್ತೆ. ಆದರೆ ಈ ನೋವೇ ನಿಮ್ಮ ಅರೆತಲೆ ನೋವನ್ನು, ಮೈಗ್ರೇನನ್ನು ತೊಲಗಿಸುವ ಮೆಡಿಸಿನ್ ಕೂಡ ಆಗಬಹುದು. ಈ ಮತ್ತೆ ಈ ನೋವು ಸ್ವಲ್ಪದಲ್ಲಿ ಒಂದು ಸೆಕೆಂಡಿನಲ್ಲಿ ಹೋಗಿಬಿಡುತ್ತೆ. ತದೇಕ ಚಿತ್ತ ತದೇಕ ಚಿತ್ತದ ನಿಮ್ಮ ಈ ಗಮನ ಈಗ ಕತ್ತಲೆಯ ಮಧ್ಯದಲ್ಲಿ ಒಂದು ವಿಷ್ಣು ಚಕ್ರವು ಬಿಳಿಯ ಬಳ್ ಬೆಳ್ಳಿಯ ಬಂಗಾರದ ಕಿಡಿಗಳನ್ನು, ರಶ್ಮಿಗಳನ್ನು ಉಗುಳುತ್ತಾ ತಿರುಗುತ್ತಿರುವುದನ್ನು ನೀವು ಕಂಡುಕೊಳ್ಳಬಹುದು. ಇದೇ ನಿಮ್ಮ ಆಜ್ಞಾಚಕ್ರ.
ಪ್ರತಿದಿನದ ನಿರಂತರದ ಅಭ್ಯಾಸದಿಂದ ಇದು ಸಾಧ್ಯವಾಗುತ್ತೆ. ಮುಂದೆ ನಿಮ್ಮ ಮನಸ್ಸು ಒಂದು ಮನೋಲ್ಲಾಸ ಸ್ಥಿತಿಯ ಅನುಭವವನ್ನು ಹೊಂದುತ್ತೆ. ಹೀಗೆಯೇ ನಿಮ್ಮ ಸೂಕ್ತ ನಿರ್ಧಾರಿತ ಸಮಯದಲ್ಲಿ ಪ್ರತಿದಿನದ ಈ ಅಭ್ಯಾಸ ನಿಮ್ಮನ್ನು ಒಂದು ಹೊಸ ಪ್ರಪಂಚಕ್ಕೆ ಕರೆದೊಯ್ಯುತ್ತೆ. ಸಮಾಜದಲ್ಲಿ ನಿಮ್ಮ ನಡತೆಯೇ ನಿಮ್ಮ ಪ್ರಭಾವಶಾಲಿ ಪ್ರತಿಷ್ಠೆಗೂ ಕಾರಣವಾಗುತ್ತೆ. ಅದೇ ನಿಮ್ಮ ಮನಸ್ಸನ್ನು ಸ್ಪೇಸ್ಗೆ ಕರೆದುಕೊಂಡು ಹೋಗುವಂಥದ್ದು. ಇನ್ನು ಮುಂದೆ ಅಂದರೆ ಒಂದಿಷ್ಟು ದಿನಗಳ ನಿರಂತರದ ಅಭ್ಯಾಸವು ಸಪ್ತಬಿಂದು ಧಾರಣ ಯೋಗವನ್ನು ಮಾಡಿಕೊಳ್ಳುವ ಶಕ್ತಿಯನ್ನು ನಿಮ್ಮ ಮನಸ್ಸಿಗೆ ನೀಡುತ್ತೆ. ಈ ಸಪ್ತಬಿಂದು ಧಾರಣ ಯೋಗವನ್ನು ಹೇಗೆ ಮಾಡಿಕೊಳ್ಳಬೇಕು, ಅದರಿಂದ ಏನು ಆರೋಗ್ಯ ಪ್ರಯೋಜನ? ಇದು ನಿಮ್ಮ ಮನಸ್ಸಿನ ಮ್ಯಾ ನಿಮ್ಮ ಹಿಡಿತವನ್ನು ಮ್ಯಾನಿಫೆಸ್ಟ್ ಮಾಡುತ್ತೆ. ಈಗ ನಿಮಗಿಷ್ಟವಾದರೆ ಈ ಪ್ರಯೋಗವನ್ನು ಮಾಡಿಕೊಳ್ಳಿ. ಈ ಅಭ್ಯಾಸವು ನಿಮ್ಮ ಮನಸ್ಸನ್ನು ಶಾಂತವನ್ನು ಶಾಂತವಾಗಿ ಇಟ್ಟುಕೊಳ್ಳಲು ಬಹಳ ಸಹ ಸಹಾಯ ಮಾಡುತ್ತೆ. ಸಂಚಿಕೆ ಬಹಳ ಉದ್ದವಾಗುವುದರಿಂದ ಇದರ ಸಪ್ತಬಿಂದು ಧಾರಣ ಇದರ ಮುಂದಿನ ಸಪ್ತಬಿಂದು ಧಾರಣ ಕ್ರಿಯೆಯನ್ನು ಹೇಗೆ ಮಾಡಿಕೊಂಡು ನಿಮ್ಮ ಮನಸ್ಸಿನಿಂದಲೇ ನಿಮ್ಮೊಳಗೆ ಇರುವ ಅಂತರ್ಜ್ಯೋತಿಯನ್ನು ಹೇಗೆ ನೋಡಿಕೊಂಡು ಭಗವಂತನ ಸಾನ್ನಿಧ್ಯಕ್ಕೆ ನೀವೇ ಹೋಗಿ, ಅಂದರೆ ನಿಮ್ಮ ಮನಸ್ಸಿನ ಮೆದುಳಿನ ಒಳಗೆ ಇರುವ ಭಗವಂತನನ್ನು ಅವನ ಸಾನ್ನಿಧ್ಯಕ್ಕೆ ನೀವೇ ಹೋಗಿ ಅವನ ಕೃಪೆಯಲ್ಲಿ ಆರೋಗ್ಯವಾಗಿರುವುದು ಹೇಗೆ ಆರೋಗ್ಯವಾಗಿರುವುದು ಅನ್ನೋದನ್ನು ನೋಡಿಕೊಳ್ಳುವಿರಂತೆ. ಹಾಗೆ ಮಾಡಿಕೊಳ್ಳುತ್ತಾ ಇರಿ, ಆರೋಗ್ಯವಾಗಿರಿ. ನನ್ನ ಆಧ್ಯಾತ್ಮ ಯೋಗದ ಸಂಚಿಕೆಗಳನ್ನು ನೋಡ್ತಾ ಇರಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.